ಇಲ್ಲೇ ಇಲ್ಲೇ ಬಿದ್ದಿದೆ. ಏನು ಏನು ಮಾಡ್ತಾ ಇದ್ದೀಯ? ಹೇಗಾಗಿದೆ ಕೊಡಿ ಟ್ವೆಂಟಿ ರುಪೀಸ್. ತೋರ್ಸು. ಹೀಗೆ ಗೊರಕೆ ಹೊಡಿತಾರೆ ಎಲ್ಲ ಹೀಗೆಯಾ?
Hi friends, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು ನಾಲ್ಕು ಗಂಟೆ ಆಯಿತು. ಇವಾಗ ಪ್ರಾಗಿನ ಕರ್ಕೊಂಬರ್ಲಿಕ್ಕೆ ಹೋಗಬೇಕು. ಇವತ್ತು ಬೆಳಿಗ್ಗೆ ಪ್ರಾಗಿನ ಕರ್ಕೊಂಡು ಹೋಗುವಾಗ ಪ್ರಾಗ್ಗೆ ಜಾರಿ ಬಿದ್ದು ಬಟ್ಟೆ ಎಲ್ಲ ಮಣ್ಣಾಗಿತ್ತು. ಬಟ್ಟೆ ಅಂದರೆ ಶರ್ಟ್ ಮಾತ್ರ ಮಣ್ಣಾಗಿತ್ತು. ನಾನು ಬೇರೆ ರೂಟಿಂದ ಅವಳನ್ನು ಕರ್ಕೊಂಡು ಹೋಗ್ತಿದ್ದೆ. ಅಲ್ಲಿ ತುಂಬ ವೆಹಿಕಲ್ಗಳೆಲ್ಲ ಬರ್ತದೆ, ಕರ್ಕೊಂಡು ಹೋಗೋ ಕಷ್ಟ ಆಗುತ್ತೆ. ಮತ್ತೆ ಎಲ್ಲೊಬ್ರು ಹೇಳಿದ್ರು ಈ ರೂಟಲ್ಲಿ ಕರ್ಕೊಂಡು ಹೋಗಿ, ನಿಮಗೆ ಜಾಸ್ತಿ ವೆಹಿಕಲ್ ಬಲ ಬರಲ್ಲ, ನಿಯರ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನೆಂತ ಮಾಡಿದೆ ಅಂದ್ರೆ ಆ ರೂಟಲ್ಲಿ ಇವತ್ತು ಕರ್ಕೊಂಡು ಹೋದೆ. ನಿನ್ನೆ ಬರುವಾಗಲೂ ಬಂದಿದ್ವಿ, ಇವತ್ತು ಹೋಗುವಾಗ ಅದೇ ರೂಟಲ್ಲಿ ಕರ್ಕೊಂಡು ಹೋದೆ. ಹಾಗೆ ಇವತ್ತು ಅವಳಿಗೆ ಎಕ್ಸಾಮ್ ಕೂಡ ಇತ್ತಲ್ಲ, ಹಾಗೆ ಹೋಗುವಾಗ ಎಂತಾಯ್ತಂದ್ರೆ ನಾನು ಏನೋ ಒಂದು ನೆನಪಲ್ಲಿ ಅವಳ ಕೈ ಬಿಟ್ಬಿಟ್ಟೆ. ಅಂದ್ರೆ ನೀನೇ ನಡ್ಕೊಂಡ್ ಬರ್ಲಿ, ಅವಳೇ ನಡ್ಕೊಂಡು ಬರ್ತಾ ಇದ್ಲು, ನಾನು ಮುಂದ್ಗಡೆ ಹೋಗ್ತಾ ಇದ್ದೆ. ಆಮೇಲೆ ಅವಳು ಸೈಡಿಗೆ ಹೋಗಿ ಜಾರ್ಕೊಂಡು ಬಿದ್ಲು. ಸಡನ್ಲಿ ಬಟ್ಟೆ ಎಲ್ಲ ಮಣ್ಣಾಯ್ತು. ಅರ್ಧ ದಾರಿಗೆ ಬಂದಾಯ್ತು, ಇನ್ನು ಮನೆಗೆ ಹೋಗೋಕ್ಕೂ ಆಗಲ್ಲ, ಬಸ್ ಬರೋ ಟೈಮ್ ಕೂಡ ಆಗಿತ್ತು. ಮತ್ತೆಂತ ಮಾಡುದು, ಇರ್ಲಿ ಮಗ, ಅದೇನ್ ಕಾಣಲ್ಲಲ್ಲ, ಕೈಯೆಲ್ಲ ತೊಳಸ್ತೀನಿ, ನೀರಲ್ಲಿ ತೊಳೆದು ಬಿಡ್ತೀನಿ, ನೀ ಹೋಗು, ಮತ್ತೆ ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ತೊಳೆದ್ಕೊ ಅಂತ ಹೇಳಿದೆ. ಆದ್ರೆ ಅವಳಿಗೆ ಒಂಥರ ಕಿರಿಕಿರಿ ಆಯ್ತು. ಯಾಕಂದ್ರೆ ಅವಳಿಗೆ ಗಲೀಜಂದ್ರೆ ಆಗಲ್ಲ, ಒಂಚೂರು ಕೈ ಹೀಗಾದ್ರೆ ಅವಳು ಸುಮ್ನಿರಲ್ಲ. ಇನ್ನು ಬಟ್ಟೆನೇ ಗಲೀಜಾಗಿದೆ ಅಂದ್ರೆ ಅವಳು ನಾನ್ ಹೋಗಲ್ಲ ಮಮ್ಮಿ ಸ್ಕೂಲಿಗೆ ಹಾಗೆ ಹೀಗೆ ಅಂತ ನನ್ನ ತಲೆ ತಿಂತಿದ್ಲು. ಹೇಗೆಲ್ಲ ಮಾಡಿ ಅವಳನ್ನ ಕಳಿಸಿದೀನಿ. ಆದ್ರೂ ನಂಗೆ ಮನೆ ಬಂದು ಸಮಾಧಾನ ಇಲ್ಲ. ಒಂದು ಅರ್ಧ ಗಂಟೆ ತಿಂಡಿ ತಿಂದೆ ಹಾಗೆ ಆಲೋಚನೆ ಮಾಡ್ತೆ ಕೂತಿದ್ದೆ, ಹಾಗೆ ಏನ್ ಮಾಡ್ತಾಳೋ ಏನು ಅಂತ ಹೇಳಿ. ಮತ್ತೆ ನಾನು ಎಕ್ಸಾಮ್ ಕೂಡ ಇತ್ತಲ್ಲ, ಅದೇ ಒಂದು ತಲೆಯಲ್ಲಿ ಇಟ್ಕೊಂಡು ಗಲೀಜಾಗಿದೆ ಬಟ್ಟೆ ಅಂದ್ಕೊಂಡು ಎಕ್ಸಾಮ್ ಹೇಗೆ ಮಾಡ್ತಾಳೋ ಏನೋ ಉಂಟು. ಈಗ ಬಂದೆಲ್ಲ ಜೋರು ಮಾಡ್ತಾಳೆ. ಹಾಗೆ ಗಡಿಬಿಡಿಯಲ್ಲಿ ಅವಳು ಛತ್ರಿ ಕೂಡ ಕೊಟ್ಟಿದ್ದಲ್ಲ, ಛತ್ರಿ ನಾನೇ ವಾಪಸ್ ಇಟ್ಕೊ ಬಂದಿದ್ದೆ. ಇವತ್ತು ಫುಲ್ ಎಲ್ಲ ನನ್ನ ಕೆಲಸ ಉಲ್ಟಾ ಉಲ್ಟಾ ಆಗೋಯ್ತು. ಹಾಗೆ ಇವತ್ತು ಕೂಡ ಬ್ಯುಸಿ ಇದ್ದೆ, ಸೀರೆ ಕುಚ್ಚ ಹಾಕ್ತಾ ಇದ್ದೆ. ಒಂದು ಸೀರೆ ಆಯ್ತು, ಎರಡು ಸೀರೆ ಉಂಟು. ಹಾಗೆ ಜಾಸ್ತಿ ಬ್ಲಾಗ್ ಮಾಡಕ್ ಹೋಗಿಲ್ಲ. ಸೊ ಇವಾಗ ಕರ್ಕೊಂಬರಕ್ ಹೋಗೋಣ, ಯಾವ ರೂಟ್ ಅಂತ ನಿಮ್ಗೂ ತೋರಿಸ್ತೀನಿ, ಎಲ್ಲಿ ಬಿದ್ಲು ಅಂತ ನೋಡುವ. ಮನೆಗೆ ಬಂದು ಎಷ್ಟು ಜೋರು ಮಾಡ್ತಾಳೆ ನಂಗೆ ಅಂತ ಇವತ್ತು.
ಇದೇ ನಮ್ಮ ಹೊಸ ರೋಡು, ಇಲ್ಲೇನೆ ಕರ್ಕೊಂಬರಕ್ಕೆ ಹೋಗೋದು ಇವಾಗ ನಾನು.
ಇಲ್ಲೇ ಇಲ್ಲೇ ಬಿದ್ದಿದ್ದೆ, ಇಲ್ಲೇ ಬಿದ್ದಿದ್ದೆ, ಇಲ್ಲೇ ಬಿದ್ದಿದ್ದೆ ಅಲ್ಲ, ಈ ಕಡೆ ಸೈಡ್.
ಏನು ಏನು ಮಾಡ್ತಾ ಇದ್ದೀಯಾ? ಬೆಳಿಗ್ಗೆ ಬಿದ್ದಿದ್ದು ಹೇಗಾಯ್ತು, ನೋವಾಯ್ತಾ? ನಾನು ಎಷ್ಟೋ ಸಲ ಬಿದ್ದಿದ್ದೆ, ನಾಚಿಕೆ ಪಡುವಂಥ ವಿಷಯ ಇಲ್ಲ, ಬೀಳುದೆಲ್ಲ ಬೀಳ್ತಾರೆ. ಇವಾಗ ಇವಾಗ ಫ್ರೆಂಚ್ ಫ್ರೈಸ್ ಮಾಡಲಿಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಉದ್ದವಾಗಿ ಸಪೂರಾಗಿ ಕಟ್ ಮಾಡ್ಕೋಬೇಕು, ತುಂಬ ದಪ್ಪ ಮಾಡ್ಕೋಬಾರ್ದು.
ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದಕ್ಕೆ, ಆವಾಗ ಸ್ವಲ್ಪ ಕ್ರಿಸ್ಪಿಯಾಗಿ ಬರ್ತದೆ. ನೀರೆಲ್ಲ ಹಾಕ್ಬೇಕಂತ ಏನಿಲ್ಲ, ಇದರಲ್ಲೇ ಸ್ವಲ್ಪ ನೀರಿನ ಅಂಶ ಇರ್ತದಲ್ಲ, ಅದೇ ಸಾಕಾಗುತ್ತೆ. ಹೊರಗಡೆ ಜೋರು ಮಳೆ ಬರ್ತಾ ಉಂಟು, ಹಾಗೆ ನಂಗೆ ಬಟ್ಟೆ ಕೂಡ ವಾಶ್ ಮಾಡ್ಲಿಕ್ಕೆ ಉಂಟು. ಅವಳ ಸ್ನಾನ ಆಯ್ತು, ಊಟ ಆಯ್ತು, ಇನ್ನು ಇದೊಂದು ಮಾಡಿ ಅವಳಿಗೆ ಕೊಟ್ಟು ಬಟ್ಟೆ ವಾಶ್ ಮಾಡಿ ಬಂದು ಹಾಗೆ ಇವಳಿಗೆ ಓದಿಸ್ಬೇಕು. ನಾಳೆ ಎರಡು ಎಕ್ಸಾಮ್ ಉಂಟು ಪ್ರಾಗ್ಯಂಗೆ. ಇವತ್ತು ಮಳೆ ಮಾತ್ರ ಬೆಳಗ್ಗೆ ಸ್ವಲ್ಪ ಕಮ್ಮಿ ಇತ್ತು, ನಾವು ಸ್ಕೂಲಿಂದ ಕರ್ಕೊಂಡು ಬರೋ ತನಕ ಒಂದು ಮಳೆ ಬರ್ಲಿಲ್ಲ. ಇವಾಗ ಶುರು ಆಯ್ತು, ಸಂಜೆ ಮೇಲೆ ಮಳೆ ಜೋರು. Only one.
ನಮ್ಮ ಸ್ಕೂಲಲ್ಲಿ ಅಲ್ಹಾನ್ ಅಂತ ಬೋಟ್ ಮಾಡಿದ್ರು, ಅದಕ್ಕೆ ನನಗೂ ಬೋಟ್ ಮಾಡ್ಬೇಕಂತ ಆಸೆ.
ಹ್ಮ್ ನಿನಗೆ ಒಂದ್ ನಾನು ಪೇಪರ್ ಕೊಡಂದೆ, ಕೊಟ್ಟಿಯ ನೀನು?
ಕೊಟ್ಟಿದೆಯಲ್ಲ ಮತ್ತೆ
ನಿಂಗೆ ಇನ್ನೊಬ್ರಿಗೆ ಕೊಡುದಂದ್ರೆ ಬಾರಿ ಕಂಜೂಸ್ ಮಾಡ್ತೀಯಲ್ಲ ನೀನು. ಎಷ್ಟು ಬೇಕಾ ಗೀಚ್ಬೋದು, ಎಷ್ಟು ಬೇಕಾದ್ರೂ ಹಾಳು ಮಾಡ್ಬೋದು. ಏಯ್ ಸುಬ್ಬಿ, ಹೇಗಾಯ್ತು ಇವತ್ತು ಎಕ್ಸಾಮ್?
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ ಮತ್ತೆ.
ಅದೇನು ಬೋಟಾ? ಯಾರು ಹೋಗೋದ ಬೋಟಲ್ಲಿ?
ಆ ಬೋಟ್ ನಾನು ಮಾಡ್ತೀನಿ ಸತ್ತು ಇವತ್ತು.
ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದ್ರೆ ಬಿಸಿ ಬಿಸಿಯಾಗಿ ತಿನ್ಬೇಕು ನೀವು. ಸ್ವಲ್ಪ ಹೊತ್ತು ಬಿಟ್ರೆ ಮತ್ತೆ ಅದು ಮೆತ್ತಗಾಗ್ತದೆ, ಕ್ರಿಸ್ಪಿ ಆಗಿರ್ಬೇಕು. ಎಲ್ಲೈತಮ್ಮ ಚಿಲ್ಲಿ ಪೌಡರ್? ಜಾಸ್ತಿನೇ ಬಿತ್ತು ಚಿಲ್ಲಿ ಪೌಡರ್, ಜಾಸ್ತಿನೇ ಬಿತ್ತಪ್ಪು. ಅಮ್ಮಿ ಚಿಲ್ಲಿ ಪೌಡರ್ ಸ್ವಲ್ಪ ಜಾಸ್ತಿನೇ ಬಿತ್ತು. ಒಂದ್ ತಿಂದು ನೋಡೋಣ. ಬಿಸಿ ಬಿಸಿ ಇದೆ, ತುಂಬಾ ಚೆನ್ನಾಗಿದೆ. ಬಾ ಬಾಬಾ, ಬಿಸಿ ಬಿಸಿ. ಹಾ
ಗಮ್ಮಿಲ್ಲ ನನ್ನ ಕೈಯಲ್ಲಿ.
ಹ್ಯಾಂಡ್ ವಾಶ್ ಮಾಡ್ಕೊ. ಆಲೂಗಡ್ಡೆ ತಿಂದೇ ಇರೋ ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ.
ಮಕ್ಳಿಗಲ್ಲ, ನಮಗೂ ಇಷ್ಟ ಆಗುತ್ತೆ. ಆದ್ರೆ ಮಕ್ಳು ಕೇಳಿದಾಗ ಮಾತ್ರ ನಾವು ಮಾಡ್ತೀವಿ, ಇಲ್ಲಾಂದ್ರೆ ನಮ್ಗಾಗಿ ನಾವು ಮಾಡ್ಕೊಂಡು ತಿನ್ನೋದೇ ಇಲ್ಲ ಅಲ್ವಾ ಭಾಗ್ಯ? ಅದು ಕಾಯಿಸ್ತೀವಲ್ಲ ಪಾತ್ರೆ, ನಂದು ಚಿಕ್ಕದು, ಅಂದ್ರೆ ದೊಡ್ಡ ಪಾತ್ರೆ ಇಟ್ಕೊಂಡ್ರೆ ತುಂಬಾ ಆಯಿಲ್ ಹಾಕ್ಬೇಕಾಗ್ತದೆ. ನಾವು ಜಾಸ್ತಿ ಆಯಿಲ್ ಐಟಮ್ ಯಾವಾಗ್ಲೂ ಮಾಡಲ್ಲ, ಹಾಗಾಗಿ ನಾನು ಆ ಚಿಕ್ಕ ಪಾತ್ರೆಯಲ್ಲಿ ಯೂಸ್ ಮಾಡ್ತೀನಿ. ಹಾಗಾಗಿ ಒಂದ್ ರೌಂಡ್ ಹಾಕೋ ಬದಲು ಮೂರ್ ರೌಂಡ್ ಅಲ್ಲಿ ಹಾಕ್ತೀನಿ. ಎಣ್ಣೆ ಕಮ್ಮಿ ಸಹ ಯೂಸ್ ಮಾಡ್ತೀನಿ. ಮತ್ತೆ ರಿಪೀಟ್ ರಿಪೀಟ್ ಅದೇ ಆಯಿಲ್ನ ಯೂಸ್ ಮಾಡ್ಬ ಮಾಡಬಾರ್ದು ಅಂತ ಹೇಳಿ ಸ್ವಲ್ಪ ಆಯಿಲ್ ಅಲ್ಲೇ ನಾನು ಮಾಡ್ತೀನಿ. ಪ್ರಾಗ್ಯಂಗ್ ಬೇಡ, ಹಸಿವೆ ಆಗ್ತದಿಲ್ಲ ಅಂತೆ, ನಾನೇ ತಿಂದು ಖಾಲಿ ಮಾಡ್ತೀನಿ ಅಲ್ವನಾ? ತಿನ್ನು, ತಗೊಂಡೆಲ್ಲ ಬರಕ್ಕಾಗಲ್ಲ. ಹೇಗಾಗಿದೆ
ಇದೆ.
ಕೊಡಿ. ಟ್ವೆಂಟಿ ರುಪೀಸ್, ಟ್ವೆಂಟಿ ರುಪೀಸ್ ಕೊಡಿ, ಕೊಡಿ ಕೊಡಿ.
ಎಲ್ಲಿದೆ?
ನಿಮ್ಮ ಹತ್ರ ಇಲ್ವಾ? ಇಲ್ವಾ? ಕೊಡಿ. ನಾವು ನಿಮ್ಮ ಫ್ರೆಂಚ್ ಫ್ರೈಸ್ ಮಾಡ್ಕೊಟ್ಟಿದ್ದೀವಲ್ಲ, ಕೊಡಿ.
ಇಲ್ಲ ಅಲ್ಲ, ಇಲ್ಲ,
ಇಲ್ವಾ? ಕೊಡ್ಬೇಕು, ಕೊಡ್ಬೇಕಲ್ಲ ನೀವು.
ಬರೀ ಕಾಯಿನ್ಸ್ ಇದೆ, ಕಾಯಿನ್ಸ್ ಇದೆ, ಕಾಯಿನ್ಸ್ ಇದೆ. ಖಾರನೇ ಹಾಕಿಲ್ಲ.
ಸಾಕು, ಖಾರ ಜಾಸ್ತಿ ತಿಂದು ಮತ್ತೆ ಕಡಿಕೆ ಮೂಗಲೆಲ್ಲ ಖಾರ ಉರಿ ಬಂದ್ಬಿಟ್ಟಿತ್ತು.
ಆಗ ಖಾರ ಹಾಕಿದ್ರೆ ಅಷ್ಟೇ ಖಾರ ಹಾಕ್ಬೋದಿತ್ತಲ್ಲ.
ತಿನ್ನ ಬಾಯಿ ಮುಚ್ಕೊಂಡು. ಖಾರ ಖಾರ ಜಾಸ್ತಿ ಆಯ್ತು ಅಂತ ಹೇಳ್ದ ನೀನು?
ಇಲ್ಲ, ಹಾ, ಇದು
ಕಮ್ಮಿ ಆಯ್ತಾ? ಮಾಡಿದ್ದೆ ನಾನೇ ತಾನೆ.
ಹ್ಮ್
ಮಮ್ಮಿ ಎಲ್ಲ ಖಾಲಿ ಮಾಡ್ತಾಳ ಪಟ್ಪಟ ತಿಂದು? ನಿನ್ನ ಹೆಸರು ಹೇಳ್ಕೊಂಡು ಎಲ್ಲ ಖಾಲಿ ಮಾಡ್ತಾಳಲ್ಲ?
ಹ್ಮ್
ನಿನ್ನ ಹೆಸರು ಹೇಳ್ಕೊಂಡು ಎಲ್ಲ ಪಟ ಪಟ ಖಾಲಿ ಮಾಡ್ತಾಳಲ್ಲ? ಹೆಂಗ್ ತಿಂತಾಳೆ ಮಮ್ಮಿ?
ಹ್ಮ್
ಗುಳುಮ್ಮ ತಿಂತಾಳ? ಪೂರ್ತಿ ಖಾಲಿ ಮಾಡ್ತಾಳ? ಒಂದೊಂದು ತಿನ್ನಲ್ಲ ಮಮ್ಮಿ, ಒಂದ್ಸತಿ ಮೂರ್ನಾಲ್ಕು ಬಾಯಿ ಹಾಕಂತಾಳೆ.
ಹಂಗೆ.
ಅನ್ನಕ್ಕಿಟ್ಟಿದ್ದೀನಿ, ಇವಾಗ ಊಟ ಮಾಡಬೇಕು. ಪ್ರಾಗ್ಯಂಗೆ ಫುಲ್ಲು ಸುಸ್ತಾಗಿದೆ ಅಂತೆ, ಶಾಲೆಗೆ ಹೋಗಿ ನಿದ್ದೆ ಬರ್ತಾ ಉಂಟಂತೆ. ನೋಡಿ ಫುಲ್ಲು ಗೊರಕೆ ಹೊಡಿತಾ ಇದ್ದಾಳೆ, ಗೊರ್ರ ಗೊರ್ರ ಅಂತ ಅವಳು ಅಲ್ಲ. ಗೊರಕೆ ಹೊಡಿತೆ, ಗೊರಕೆ ಹೊಡೆದು ಹೆಂಗ್ ಮಗನೆ? ಗೊರಕೆ ಹೊಡೆಯೋದು ಹೆಂಗೆ? ಎಲ್ಲ ಹೆಂಗ್ ಗೊರಕೆ ಹೊಡಿತಾರೆ? ಗೊರಕೆ ಹೊಡಿಯೋದು ಹೆಂಗೆ? ಅವೋ ನಿದ್ದೆ ಒಳಗೆ ಫುಲ್ಲು ತೇಲಾಡ್ತಾ ಇದ್ದಾರೆ. ನೀವೆಂತ ಕ್ವಾಟ್ರ್ ಹಾಕಿದ್ದೀರಾ ಮಾರ್ರೆ? ಆ ಗೊರಕೆ ಹೊಡಿತದೆ ಹೇಗೆ? ಅಪ್ಪು ಗೊರಕೆ ಹೊಡಿಯೋದು ಹೆಂಗೆ ತೋರಿಸ್ಬೇಕು ಈಗ? ಗೊರಕೆ ಹೊಡಿಯೋದು ಹೇಗೆ? ಹೇಗೆ?
ಎಲ್ಲ ಮೊನ್ನೆ ಮಲಗುವಾಗ ಗೊರಕೆ ಹೊಡಿತಾರಲ್ಲ, ಹೇಗೆ ಗೊರಕೆ ಹೊಡೆಯೋದು ತೋರಿಸ್ಬೇಕೆ ಮಗು, ಹೇಗೆ ಗೊರಕೆ ಹೊಡೆಯೋದು? ಗೊರ್ರ ಗೊರ್ರ ಅನ್ನದ, ಗುರ್ರು ಗುರ್ರ ಅನ್ನದ. ಸುಸ್ತಾಯ್ತಂತೆ ಶಾಲೆಯಲ್ಲಿ ಬರೆದು ಸುಸ್ತಾಯ್ತಂತೆ, ಓದಿ ಸುಸ್ತಾಯ್ತಂತೆ. ಈಗ ನಿದ್ದೆ ಬರುವ ಟೈಮ್. ಈಗ ಪಟ್ ಪಟ್ ಅಂತ ಊಟ ಮಾಡಿಸಿ ಮಲಗಿಸೋದು ಪ್ರಾಜ್ಞನನ್ನು. ಜಾಸ್ತಿ ನನಗೆ ವ್ಲಾಗ್ ಕೂಡ ಮಾಡೋಕ್ಕಾಗ್ತಿಲ್ಲ, ಯಾಕಂದ್ರೆ ಇವಳಿಗೆ ಎಕ್ಸಾಮ್ ಉಂಟಲ್ಲ, ಇವಳಿಗೆ ಓದಿಸ್ಕೋಬೇಕು. ಹಾಗೆ ನಂದು ಕೆಲಸದಲ್ಲಿ ಬ್ಯುಸಿ ಇದ್ದೀನಿ. ಸ್ಯಾರಿಗೆಲ್ಲ ಕುಚ್ಚಾಕ್ಬೇಕು ಬೇಗ ಬೇಗ. ಇನ್ನೂ ಒಂದು ಫಿಫ್ಟೀನ್ ಡೇಸ್ ಇದೆ ಮದುವೆಗೆ, ಹಾಗೆ ಬೇಗ ರೆಡಿ ಮಾಡಬೇಕಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡ್ತಾ ಇದ್ದೀನಿ, ರೆಸಿಪಿ ಎಲ್ಲ ಏನು ಶೇರ್ ಮಾಡೋಕ್ಕಾಗ್ತಾ ಇಲ್ಲ. ಓಕೆನಾ? ಈಗ ಪ್ರಾಗ್ಯಂದೇ ವ್ಲಾಗ್ ಫುಲ್ ಅಲ್ಲ ಪ್ರಾಗ್ಯ? ಪ್ರಾಗ್ಯ.